ದೃಷ್ಟಿಯಿಂದ ನಮಗೂ ಮನೆ ಕೊಡಿ ಅಂತ ಸರ್ಕಾರಕ್ಕೆ ಆಟೋ, ಟ್ಯಾಕ್ಸಿ, ಬಸ್, ಟ್ರಕ್ ಚಾಲಕರ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮನವಿ ಮಾಡಿದೆ. ಅಕ್ರಮ ವಲಸಿಗರಿಗೆ, ನಿರಾಶ್ರಿತರಿಗೆ ಮಾನವೀಯತೆ ಮೇರೆಗೆ ಮನೆ ನೀಡೋಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಆಟೋ, ಟ್ಯಾಕ್ಸಿ ಚಾಲಕರು ಸ್ವಂತ ಸೂರಿಲ್ಲದೆ ಪರದಾಡ್ತಾ ಇದ್ದೇವೆ. ನಮಗೂ ಮಾನವೀಯತೆ ದೃಷ್ಟಿಯಿಂದ ಪ್ಲೀಸ್ ಮನೆ ಕೊಡಿ ಅಂತ ಚಾಲಕರ ಒಕ್ಕೂಟ ಮನವಿ ಮಾಡಿದೆ.
ಏನು ಕರ್ನಾಟಕ ರಾಜ್ಯದಲ್ಲಿ ಈಗ ಪ್ರಸಕ್ತವಾಗಿ ನಿವೇಶನ ಮತ್ತು ವಸತಿ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರ ಮತ್ತು ವಿರೋಧಗಳು ನಡೀತಾನೆ ಇದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ಬೆಂಗಳೂರು ನಗರಕ್ಕೆ ಸಂಬಂಧಿಸಿದಂತೆ, ಬೆಂಗಳೂರು ನಗರಕ್ಕೆ ಸಂಚಾರವನ್ನ ಸುಸಜ್ಜಿತವಾಗಿ, ಕ್ಷೇಮವಾಗಿ, ಸುರಕ್ಷತೆಯಿಂದ ಕೊಡುವಂತ ನಿಟ್ಟಿನಲ್ಲಿ ಬೆಂಗಳೂರು ನಗರದ ಆಟೋ ಚಾಲಕರ, ಟ್ಯಾಕ್ಸಿ ಚಾಲಕರ ಮತ್ತು ವಾಣಿಜ್ಯ ಇದಕ್ಕೆ ಸಂಬಂಧಪಟ್ಟಂತೆ ವಾಣಿಜ್ಯ ವಾಹನಗಳ goods garage goods garage goods ವಾಹನಗಳು ಏನು ಸಣ್ಣ ಪುಟ್ಟ ವಾಹನಗಳಿವೆ, ಅವು ಬಹಳ ದೊಡ್ಡ ಮಟ್ಟದ ದೊಡ್ಡ ಮಟ್ಟದಲ್ಲಿ ಮಹತ್ವವನ್ನು ಪಡೆದುಕೊಂಡಿವೆ. ಇಡೀ ಬೆಂಗಳೂರು ನಗರಾದ್ಯಂತ ಸುಮಾರು ಒಂಬತ್ತೂವರೆ ಲಕ್ಷ ಚಾಲಕರಿದ್ದಾರೆ. ಸಮಗ್ರವಾಗಿ ಬಸ್ಸು, ಆಟೋ, ಟ್ಯಾಕ್ಸಿ, ಗೂಡ್ಸ್ ವಾಹನಗಳ ಎಲ್ಲವನ್ನ ತೆಗೆದುಕೊಂಡಾಗ ಬೆಂಗಳೂರು ನಗರದಲ್ಲಿ ಮಾತ್ರ ಒಂಬತ್ತೂವರೆ ಲಕ್ಷ ಜನರಿದ್ದಾರೆ. ಈ ಒಂಬತ್ತೂವರೆ ಲಕ್ಷ ಜನದಲ್ಲಿ ಸ್ಕೂಲ್ ವಾಹ ಸ್ಕೂಲು ಶಾಲಾ ವಾಹನ ಡ್ರೈವರ್ಗಳನ್ನು ಕೂಡ ತೆಗೆದುಕೊಂಡು, ಇದನ್ನ ಗಣನೆಗೆ ತೆಗೆದುಕೊಂಡು, ಇವತ್ತು ಸಂಪೂರ್ಣವಾಗಿ ಸಾರಿಗೆ ಅಂತಂದ್ರೆ ಆಟೋ, ಟ್ಯಾಕ್ಸಿ, ಶಾಲಾ ವಾಹನಗಳು, ಗೂಡ್ಸ್ ವಾಹನಗಳು, ಬಸ್ಸು, ಈ ಐದನ್ನೂ ನಾವು ತೆಗೆದುಕೊಂಡು ಇವತ್ತು ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಮಾನ್ಯ ಉಪಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮನವಿಯನ್ನ ನಾವು ಸಲ್ಲಿಸಿದ್ದೀವಿ. ಈ ಮನವಿಯಲ್ಲಿ ಬೆಂಗಳೂರು ನಗರದಲ್ಲಿ ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಚಾಲಕರಿಗೆ ಇವತ್ತು ಮನೆಗಳಿಲ್ಲ. ಇವರು ಬಾಡಿಗೆ ಮನೆ ಇದೆಯಾ ಅಂತ ಹೇಳ್ಬಿಟ್ಟು ನಾವು ನೋಡಿದಾಗಲೂ ಕೂಡ ಈ ಚಾಲಕರಿಗೆ ಬಾಡಿಗೆ ಮನೆ ಸಹ ಇರೋದಿಲ್ಲ. ಇವತ್ತು ಅಂತಹ ಚಾಲಕರನ್ನ ಗುರುತಿಸಿ ಬೆಂಗಳೂರು ನಗರದಲ್ಲಿ ಈ ಮೂವತ್ತೈದು ಸಾವಿರ ಜನರಿಗೆ ಆಶ್ರಯವನ್ನು ಕೊಡಬೇಕು, ಮನೆಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮನವಿಯನ್ನ ಸಲ್ಲಿಸಿ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಏನು ರಾಜ್ಯ ಸರ್ಕಾರ ವಲಸಿಗರಿಗೆ ಗೃಹ ನಿರ್ಮಾಣ ಮಂಡಳಿಯಿಂದ ಮನೆಗಳನ್ನ ಕೊಡಬೇಕು ಅಂತ ನಿರ್ಧಾರವನ್ನು ಕೈಗೊಂಡಿದೆಯೋ, ಅದೇ ರೀತಿ ಈ ನಗರದಲ್ಲಿ ಎರಡನೇ ಸಾರಿಗೆ ಸೇವೆ ಆಗಿರ್ತಕ್ಕಂತಹ ಚಾಲಕ ವರ್ಗವನ್ನು ಸಂಪೂರ್ಣವಾಗಿ ಕಡೆಗಣಿಸಿರ್ತಕ್ಕಂತಹ ಸರ್ಕಾರಗಳಿಗೆ ನಮ್ಮದೂ ಕೂಡ ಒಂದು ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಚಾಲಕ ವರ್ಗದಲ್ಲಿ ಕನ್ನಡಿಗರೇ ಇರೋದ್ರಿಂದ ಇಲ್ಲೂ ಕೂಡ ಹಲವಾರು ಚಾಲಕರುಗಳು ಎಷ್ಟೋ ಇವತ್ತಿನ ಕಷ್ಟ ಕಾರ್ಪಣ್ಯಗಳಲ್ಲಿ ಮನೆ ಬಾಡಿಗೆಯ ಏರಿಕೆಯ ಮೇಲೆ ಜೀವನ ಮಾಡ ಮಾಡತಕ್ಕಂಥದ್ದು ತುಂಬ ಕಷ್ಟ ಇದೆ. ಇಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಚಾಲಕರ ಪರವಾಗಿ ನಿಂತ್ಕೊಂಡು ಚಾಲಕರುಗಳಿಗೂ ಕೂಡ ಗೃಹ ನಿರ್ಮಾಣ ಮಂಡಳಿ ಏನು ನಿ ಮನೆಗಳನ್ನ ನಿರ್ಮಾಣ ಮಾಡ್ತಾ ಇದೆ, ಅಲ್ಲಿ ಮನೆಗಳನ್ನ ಕೊಡಬೇಕು ಅಂತೇಳಿ ನಾವು ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಏನು ನಿನ್ನೆ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟವೂ ಕೂಡ ಬೇಡಿಕೆಯನ್ನು ಇಟ್ಟಿದೆ. ಅದಕ್ಕೆ ನಮ್ಮ ಸಹಮತವನ್ನು ಕೊಡ್ತಾ ಚಾಲಕರ ಪರವಾಗಿ ಎಲ್ಲರ ಎಲ್ಲ ಚಾಲಕರಿಗೂ ಮೊದಲ ಆದ್ಯತೆಯಾಗಿ ರಾಜ್ಯ ಸರ್ಕಾರ ನಮಗೂ ಕೂಡ ಮನೆಯನ್ನು ಕೊಡಬೇಕು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಧನ್ಯವಾದ.